ವಡಗೇರ ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಶ್ರಮಿಕರ ವರ್ಗ ರೈತರ ಪರವಾಗಿ ನಮ್ಮ ಸರ್ಕಾರ ಯೋಜನೆಯನ್ನ ಜಾರಿಗೆ ತಂದಿದೆ. ಅದರ ಸದುಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳುವಂತೆ ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಹೇಳಿದ್ದಾರೆ. ವಡಗೇರ ತಾಲೂಕಿನ ಬಿಳ್ಹಾರ ಗ್ರಾಮ ವ್ಯಾಪ್ತಿಯ ಬಿಳ್ಹಾರ, ತುಮಕೂರು ಗ್ರಾಮ ವ್ಯಾಪ್ತಿಯ ಅಬಿಶಾಳ ಹಾಗೂ ಕೊಂಕಲ್ ಗ್ರಾಮ ವ್ಯಾಪ್ತಿಯ ಕೊಂಗಲ್ ಗ್ರಾಮದಲ್ಲಿ ಕೂಸಿನ ಮನೆ ಕೇಂದ್ರಗಳು ಉದ್ಘಾಟಿಸಿ ಅವರು ಮಾತನಾಡಿದರು. ಮೂರು ವರ್ಷದ ಒಳಗಿನ ಮಕ್ಕಳಿಗಾಗಿ, ಮಕ್ಕಳ ಲಾಲನೆ ಪಾಲನೆ ಪೋಷಣೆಗಾಗಿ ಈ ಕೂಸಿನ ಮನೆ ಪ್ರಾರಂಭಿಸಿದ್ದು, ಈ ಕೇಂದ್ರಗಳಲ್ಲಿ ಮಕ್ಕಳಿಗೆ ಎಲ್ಲಾ ರೀತಿಯ ಸವಲತ್ತುಗಳನ್ನ ನೀಡುವುದರ ಜೊತೆಗೆ ಅವರ ಹಾರೈಕೆಯನ್ನ ಮಾಡುತ್ತಾರೆ. ಕೂಲಿ ಕಾರ್ಮಿಕರು ಕೆಲಸಕ್ಕೆ ತೆರಳುವ ಸಂದರ್ಭದಲ್ಲಿ ಮಕ್ಕಳನ್ನ ಇಲ್ಲಿ ಬಿಟ್ಟು ಹೋಗಬಹುದು. ಇದು ಒಳ್ಳೆಯ ಯೋಜನೆಯಾಗಿದ್ದು, ಪುಟ್ಟ ಮಕ್ಕಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಅತಿ ಜೋಪಾನದಿಂದ ನೋಡಿಕೊಂಡು ಹೋಗಿ, ನಾನು ಯೋಜನೆಗೆ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಶಾಸಕರು ಅಧಿಕಾರಿ ಸಿಬ್ಬಂದಿಗಳಿಗೆ ಹೇಳಿದರು.
ಯಾಕಂದ್ರೆ ಮಕ್ಕಳಿಗೆ ಶುದ್ಧ ನೀರಿನ ಮುಖ್ಯ.
ಹಾಂ
ತಕ್ಕ ಏನು ಫರಕ್ ಆದ್ರೆ ಮಕ್ಕಳು ಸೂಕ್ಷ್ಮ ಇರ್ತಾವೆ, ಕಿಳಾರಿ ಅಂತಂದ್ರೆ ಜಲ್ದಿ ದಣು ಡಿಸೆಂಟ್ರ್ ಆಗಲಿ ವಾಂತಿ ಆಗಲಿ ಏನೇನು ಏನೋ ಶುರು ಆಗ್ತದೆ.
ಸರಿ ಸರ್. ಅದ್ರಾಗ ಅಂಗನವಾಡಿ ಮಕ್ಳು ರಿಜಿಸ್ಟ್ರೇಷನ್ ಸ್ವಲ್ಪ ಕಡಿಮೆ ಇರ್ತದೆ ಸರ್.
ಇನ್ನು ಇನ್ನು ಊರಿನವರಿಗೆ ಆರೋ ಪ್ಲಾಂಟ್ ಕೊಡ್ಲಿಕ್ಕಿಲ್ಲ, ಮಕ್ಕಳಿಗೆ ಕೊಡೋದು ಅವಸರ.
ಮಕ್ಕಳಿಗೆ ಅದು ಕೂಡಿಸ್ಬೋದು ಸರ್, ಸಣ್ಣ ಮನ್ಯಾಗ
ಎಲ್ಲಿಗಾದ್ರೂ ಕೂಡಿಸ್ಬೋದು, ಎಲ್ಲಾದ್ರೂ ತೊಗೊಂಡು ಹೋಗ್ಬೋದು ನೀವು.
ಹೌದು.
ಆದ್ರೆ ನೀವು ಪೂರ್ತಿ ಎಷ್ಟಾವ
ನೂರು ಬಿಲ್ಡಿಂಗ್ ಲಿಸ್ಟ್ ಅದ ಸರ್ ಈಗ ಸದ್ಯ, ಅದೇ ಲಿಸ್ಟ್ ಕೊಡ್ತೀವಿ.
ನಿಮ್ಮ ಅಂಗನವಾಡಿ ಆ್ಯಂಡ್ ಕೂಸಿನ ಮನೆ ಎಲ್ಲಷ್ಟಕ್ಕೂ ಕುಂದರ್ಸಿರು. ನೀವು ನೀವು ಲೆಟ್ರ್ ಕೊಡ್ರಿ, ನಾನು ಅಲ್ಲಿ ಮಾತಾಡಿ ಅವ್ರನ್ನ ಆದಷ್ಟು ಕೊಡ್ಸೋ ವ್ಯವಸ್ಥೆ ಮಾಡ್ತೀನಿ.
ಆಯ್ತು. ಹಾಂ. ಆಯ್ತು ಸರ್, ಇದು ಬರ್ಕೊಡ್ತೀವಿ.